ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ಕಡೆ ಜನವರಿ ಇಪ್ಪತ್ತೆರಡರ ಸಂಭ್ರಮ, ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಮತ್ತೊಂದು ಕಡೆ ಆಗಂತುಕರಿಂದ ಮೇಲಿಂದ ಮೇಲೆ ಬೆದರಿಕೆಗಳು, ಇನ್ನೊಂದು ಕಡೆ ವಿಪಕ್ಷದವರು ಹೇಗಾದರೂ ಮಾಡಿ ಇದು ಈ ಕಾರ್ಯಕ್ರಮ ಸಂಪೂರ್ಣವಾಗಿ ವಿಫಲ ಆಗಬೇಕು ಅನ್ನುವಂಥ ವಿಘ್ನ ಸಂತೋಷದ ಅವರ ಹೇಳಿಕೆಗಳು. ಇದರ ಮಧ್ಯೆ ಭಾರತ ದೇಶ ನಲುಗ್ತಾ ಇರುವುದು ನೋಡಿ. ಯಾವ ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ ಇದೆಯೋ ಅಲ್ಲಿ ಒಂದು ಅತಿ ದೊಡ್ಡದಾದಂಥ ಸಮಾರೋಹ ನಡೀತಾ ಇದೆ. ಇಡೀ ದೇಶದ ಜನ ಇಂಥದೊಂದು ಗಳಿಗೆಗಾಗಿ ಕಳೆದ ಐದುನೂರು ವರ್ಷಗಳಿಂದ ಕಾಯ್ಕೊಂಡು ಕೂತಿದ್ದಾರೆ. ಅಂಥ ಒಂದು ಗಳಿಗೆಯನ್ನು ಸಂಭ್ರಮದಿಂದ ಆಚರಿಸಲಿಕ್ಕೂ ಈ ವಿಘ್ನ ಸಂತುಷ್ಟಿಗಳು ಆಸ್ಪದವನ್ನು ಕೊಡ್ತಾ ಇಲ್ಲ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಕಳೆದ ಒಂದೂವರೆ ತಿಂಗಳಲ್ಲಿ ಭಾರತ ದೇಶದಲ್ಲಿ ನಮ್ಮ ದೇಶದ ಕೇಂದ್ರ ತನಿಖಾ ಸಂಸ್ಥೆಗಳೇನಿದ್ದಾವೆ ಅವರು ಮಾಡಿರುವಂಥ ದಾಳಿಗಳನ್ನು ಗಮನಿಸಬೇಕು. ಅದು ಎ ಟಿ ಎಸ್ ಇರಬಹುದು, ಅಥವಾ ಪೊಲೀಸ್ ಇರಬಹುದು, I B ಇರಬಹುದು, ರಾ ಇರಬಹುದು, ಯಾವುದೇ ಅಥವಾ ಮಿಲಿಟ್ರಿ ಕಾರ್ಯಾಚರಣೆ ಇರಬಹುದು. ಯಾವುದೇ ಕಾರ್ಯಾಚರಣೆಯನ್ನು ನೋಡಿದರೆ ಡಾ ಕೊನೆಗೆ ಬಂದು ಟಾರ್ಗೆಟ್ ಆಗುವುದು ಇಪ್ಪತ್ತೆರಡರ ಕಾರ್ಯಕ್ರಮ, ಅಯೋಧ್ಯೆಯ ಕಾರ್ಯಕ್ರಮ ಏನಿದೆ ಅಲ್ಲಿ ಹೋಗಿ ಸಂಚುಗಾರಿಕೆ ಮಾಡಿ ಆ ಕಾರ್ಯಕ್ರಮದಲ್ಲಿ ಏನಾದರೂ ವಿಘ್ನವನ್ನು ಮಾಡಬೇಕು ಅನ್ನುವಂಥ ತಯಾರಿ ನಡೀತಾ ಇದೆ, ಸಿದ್ಧತೆಗಳು ನಡೀತಾ ಇದ್ದಾವೆ. ಸ್ಲೀಪರ್ ಸೆಲ್ನಲ್ಲಿದ್ದವರೆಲ್ಲ ಆಕ್ಟಿವೇಟ್ ಆಗಿಬಿಟ್ಟಿದ್ದಾರೆ. ಅವರಿಗೆಲ್ಲ ಸಂದೇಶ ರವಾನೆ ಆಗಿದೆ, ಬೇಕಾದಂಥ ಎಲ್ಲ ಸಂಪನ್ಮೂಲಗಳನ್ನು ಕೊಡಲಾಗ್ತಾ ಇದೆ. ಹೇಗಾದರೂ ಮಾಡಿ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಿಂಸಾಚಾರ, ಗಲಭೆ ಏನಾದರೂ ನಡಿಬೇಕು. ಅದಕ್ಕೆ ಕೊಮ್ಮಕ್ಕು ಕೊಡುವ ಹಾಗೆ ನಮ್ಮ ರಾಜಕಾರಣಿಗಳು ಕೊಡ್ತಾ ಇರುವಂಥ ಹೇಳಿಕೆಗಳು, ಒಬ್ಬರಿಗಿಂತ ಒಬ್ಬರು ಹೇಳಿಕೆಯನ್ನು ಕೊಡ್ತಾ ಇರೋದು. ಒಬ್ಬರು ಹೇಳ್ತಾರೆ ಗೋಧ್ರಾ ಹತ್ಯಾಕಾಂಡ ಅಂತಾರೆ, ಮತ್ತೊಬ್ಬರು ಅಂತಾರೆ ಅಲ್ಲಿ ಹಿಂಸಾಚಾರ ಆಗ್ತದೆ ಅಂತಾರೆ, ಮತ್ತೊಬ್ಬರು ಅಂತಾರೆ ಈ ಕಾರ್ಯಕ್ರಮನೇ ನಡೆಯೋದಿಲ್ಲ ಅಂತಾರೆ. ಅಂದರೆ ಪರೋಕ್ಷವಾಗಿ ಇವರು ಇಂಥ ಕಾರ್ಯ ಇಂಥವು ಕಾರ್ಯಾಚರಣೆ ಆಗಲಿ, ಈ ರೀತಿ ಹಿಂಸಾಚಾರ ಆಗಲಿ ಅನ್ನುವಂಥ ಒಂದು ಡೈರೆಕ್ಷನ್ನನ್ನು ಭಯೋತ್ಪಾದಕರಿಗೆ ನೀಡ್ತಾ ಇರುವುದು. ನೀವು ಗಮನಿಸ ಬನ್ನಿ, ಅಯೋಧ್ಯೆ ವಿಚಾರಕ್ಕೆ ಬಂದರೆ, ಕೇವಲ ಮತ್ತು ಕೇವಲ ಅಯೋಧ್ಯೆ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಐದರಲ್ಲಿ ಐದು ಜನ ಉಗ್ರರು ಇದೇ ಅಯೋಧ್ಯೆಗೆ ಬರ್ತಾರೆ. ಹೇಗೆ ಬರ್ತಾರೆ? ನೇಪಾಳದ ಅಕ್ಬರ್ಪುರ್ ಬಳಿ ಇರುವಂಥ ರಜೋತ್ವಾದಿಂದ ಬರ್ತಾರೆ. ಹಿಂದೂ ಧರ್ಮದ ವೇಷಗಳನ್ನು ಧರಿಸಿರ್ತಾರೆ, ಕೈಗೆ ಕೇಸರಿ ದಾರವನ್ನು ಕಟ್ಟಿಕೊಂಡಿರ್ತಾರೆ, ಹಣೆಗೆ ಕುಂಕುಮ, ಅಷ್ಟಗಂಧ, ಭಸ್ಮ ಎಲ್ಲ ಲೇಪನ ಮಾಡಿಕೊಂಡು ಕೇಸರಿ ಬಟ್ಟೆಗಳನ್ನು ಹಾಕ್ಕೊಂಡು ಬಂದಿರ್ತಾರೆ. ಐದು ಜನ ಟಾಟಾ ಸುಮೋ ತೊಗೊಂಡು ಬರ್ತಾರೆ. ಬಂದವರ ಬಂದವರು ಭಜನೆ ಪೂಜೆ ಮಾಡುವಂಥ ನಾಟಕವನ್ನು ಮಾಡ್ತಾರೆ. ಅವರ ಬಂದ ತಕ್ಷಣ ಯಾವ ಟಾಟಾ ಸುಮೋದಲ್ಲಿ ಬಂದಿರ್ತಾರೋ ಊರು ಪ್ರವೇಶ ಮಾಡಿದ ತಕ್ಷಣ ಆ ಡ್ರೈವರ್ನ ಹೊಡೆದಾಕ್ಬಿಡ್ತಾರೆ. ಹೊಡೆದಾಕಿ ಬೇರೆ ಗಾಡಿಯನ್ನು ತಗೋತಾರೆ, ತಗೊಂಡು ಅಲ್ಲಿಂದ ಪರಾರಿಯಾಗಿ ಬೇರೆ ಕಡೆ ಬಂದು ಸೇರ್ಕೋತಾರೆ. ಮುಂದೆ ಇದರ ಸುಳಿವು ಸಿಗತ್ತೆ. ಸುಳಿವು ಸಿಕ್ಕಂಥ ಸಂದರ್ಭದಲ್ಲಿ ಇವರ ಬಳಿ ಇದ್ದಂಥ ವಸ್ತುಗಳೇನು ಅಂತ ನೀವು ನೋಡಿದರೆ ಅಚ್ಚರಿ ಪಟ್ಬಿಡ್ತೀರಿ. ಇವರು ದಾಳಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವರ ಬಳಿ ಎಮ್ ಸಿಕ್ಸ್ಟಿ ಸೆವೆನ್ ಗ್ರೆನೇಡ್ಸ್ ಇರ್ತವೆ, ಐದು M one nine double one ಪಿಸ್ಟಲ್ಗಳಿರ್ತವೆ, ಆಮೇಲೆ ಲಾಂಚರ್ಗಳಿರ್ತವೆ, ಜೊತೆಗೆ ಇವ್ರ ಬಳಿ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಗಳಿರ್ತವೆ. ಯಾವಾಗ ಇವರು ಆವಾಗಿದ್ದಂಥ ತಾತ್ಕಾಲಿಕವಾದಂಥ ರಾಮ ಮಂದಿರ ಇದೆಯೋ ಅದರ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ, ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಎ ಟಿ ಎಸ್ನವರು, ನಮ್ಮ ಭದ್ರತಾ ಪಡೆಯವರು ಅವ್ರ ಮೇಲೆ ದಾಳಿಯನ್ನು ಮಾಡ್ತಾರೆ. ಎನ್ಕೌಂಟರ್ ಮಾಡಿದ ಮಾಡಿದಂಥ ಸಂದರ್ಭದಲ್ಲಿ ಐದಕ್ಕೆ ಐದು ಜನ ಹತರಾಗ್ತಾರೆ. ದುರ್ದೈವವಶಾತ್ ಅಲ್ಲಿದ್ದಂಥ ರಮೇಶ್ ಪಾಂಡೆ ಅನ್ನುವಂಥ ಒಬ್ಬ ಗೈಡ್ ಕೂಡ ಈ ಒಂದು ಹಿಂಸಾಚಾರದಲ್ಲಿ ಅಸುನೀಗ್ತಾರೆ. ಅಂದರೆ ಎರಡು ಸಾವಿರದ ಐದರಿಂದ ನಿರಂತರವಾಗಿ ಅಯೋಧ್ಯೆಯನ್ನು ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಈ ಒಂದು ಸಣ್ಣ ಒಂದು ಘಟನೆಯನ್ನು ಹೇಳಿದೆ. ಅದಾದ ಮೇಲೆ ನೀವು ನೋಡಿ ಇತ್ತೀಚಿನ ವರ್ತಮಾನ ಕಳೆದ ಹದಿನೈದು ದಿನಗಳ ಆಸ್ಪಾಸ್ನಲ್ಲಿ ನೋಡಿ, ಇತ್ತೀಚೆಗೆ ನಡೆದಂಥ ಔರಂಗಾಬಾದ್ ಜಿಲ್ಲೆಯಲ್ಲಿ ಹನ್ನೊಂದು ಜನರನ್ನು ಬಂಧಿಸಲಾಯಿತು. ಹನ್ನೊಂದು ಜನರನ್ನು ಬಂಧಿಸಿದ್ರು. ಬಂಧಿಸಿದಾಗ ನೋಡಿದ್ರಲ್ಲೇ ಅವರ ಬಳಿ ಇದ್ದಂಥ ವಸ್ತುಗಳನ್ನು ನೋಡಿದರೆ ಇವರು ಜನವರಿ ಇಪ್ಪತ್ತೆರಡರ ಏನು ಸಮಾರೋಹ ಇದೆ, ಈ ಕಾರ್ಯ ಸಮಾರಂಭ ಇದೆ, ಇದನ್ನು ಹೇಗೆ ಹಾಳು ಮಾಡಬೇಕು, ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡ್ಬಂದವರು. ಇವರು ಸಿಮ್ ಕಾರ್ಡ್ಗಳನ್ನು ಇಟ್ಕೊಂಡಿರ್ತಾರೆ, ಅಕ್ರಮ ಆಯುಧಗಳನ್ನು ಇಟ್ಕೊಂಡಿರ್ತಾರೆ. ಯಾರು ಅಂತ ನೋಡಿದಾಗ ಇವರೆಲ್ಲ I S I S ಸಪೋರ್ಟರ್ಗಳಿವರು ಅಂತ ಗೊತ್ತಾಗತ್ತೆ. ಐದು ಜನ ಐದು ಜನ ಇದರಲ್ಲಿ ಓಡೋಗ್ತಾರೆ. ಒಬ್ಬ ಮಿರ್ಜಾ ಸೈಫ್ ಬೇಗ್ ಅಂತ, ಒಬ್ಬ ಅಬ್ದುಲ್ ವಾಹಿದ್ ಅಂತ, ಇನ್ನೊಬ್ಬ ಯಾಸಿರ್ ಅಂತ, ಮತ್ತೊಬ್ಬ ಜಿಯಾವುದ್ದೀನ್ ಅಂತ, ಇನ್ನೊಬ್ಬ ಎಸ್ ಕೆ ಖಾಲಿದ್ ಅಂತ, ತಾಹಿರ್ ಹಬೀಬ್. ಇವರೆಲ್ಲ ಓಡಿ ಹೋಗ್ಬಿಡ್ತಾರೆ, ನಾಪತ್ತೆ ಆಗ್ತಾರೆ, ಕಣ್ಮರೆ ಆಗ್ತಾರೆ. ಹನ್ನೊಂದು ಜನರನ್ನು ಬಂಧಿಸಲಾಗತ್ತೆ. ಉಳಿದವ್ರು ನಾಪತ್ತೆ ಆದವ್ರು ಎಲ್ಲಿದ್ದಾರೆ ಅಂತ ಈಗ ತನಿಖಾ ತಂಡಗಳು ಅವರನ್ನು ಹುಡುಕಿಕೊಂಡು ಹೋಗಿದ್ದಾವೆ. ಇದಾದ ಮೇಲೆ ಝಾನ್ಸಿಯ ಪ್ರಕರಣವನ್ನು ನೋಡಿ. ಅಲ್ಲಿ HazratGibran ಅಂತ ಇಪ್ಪತ್ನಾಲ್ಕು ವರ್ಷದ ಒಬ್ಬ ಯುವಕ ಸಿಗಾಕೋತಾನೆ. ಕೇಳಿದರೆ ಅಯೋಧ್ಯೆಯ ಮೇಲೆ ದಾಳಿ ಮಾಡಲಿಕ್ಕೆ ಸಂಚುಗಾರಿಕೆ ಮಾಡ್ತಾ ಇರುವಂಥ ಮಾಹಿತಿ ಲಭ್ಯ ಆಗತ್ತೆ. ನಾವೆಲ್ಲ ಏನು ಭಾವಿಸ್ತೀವಿ, ಅಯೋಧ್ಯೆಯ ಗಲ್ಲಿ ಗಲ್ಲಿ ಓಣಿ ಓಣಿಯಲ್ಲಿ ಓಡಾಡಿ ಯಾರು ಭಯೋತ್ಪಾದಕರು ಯಾರು ಭಯೋತ್ಪಾದಕರು ಅಂತ ನಮ್ಮ ರಾನವರು, ನಮ್ಮ ಐ ಬಿನವರು, ನಮ್ಮ ಎ ಟಿ ಎಸ್ನವರು, ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನವರು ಹುಡುಕಾಡ್ತಾರೆ ಅಂತ ನಾವು ಪರಿಭಾವಿಸಿರ್ತೀವಿ. ಆ ರೀತಿ ಇರೋದಿಲ್ಲ. ಹೇಗೆ ಇರುತ್ತೆ ಅಂದರೆ ಇವರದೇ ಗುಂಪಿನ ಒಳಗಡೆ ಸೇರಿಕೊಂಡು ಇವರದೇ ಗ್ರೂಪ್ನಲ್ಲಿ ಏನು ನಡೀತಾ ಇದೆ ಅಂತ ಚಲ ಚಲನವಲನಗಳನ್ನು ಗ್ರಹಿಸಿ ಅವರ ಮೇಲೆ ಕ್ರಮಗಳನ್ನು ಕೈಗೊಳ್ತಾ ಇರುವಂಥದ್ದು. ಇಲ್ಲದೆ ಹೋದರೆ ಜನವರಿ ಇಪ್ಪತ್ತೆರಡರ ಕಾರ್ಯಕ್ರಮವನ್ನು ಅಷ್ಟು ಸುಲಲಿತವಾಗಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಹಾಕುವಂಥ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಫಾಲೋ ಮಾಡಲಾಗತ್ತೆ. ಬೇಹುಗಾರಿಕೆ ಯಾವ ರೀತಿ ಇರುತ್ತೆ ಅಂತಂದರೆ ಅದು ಫಿಸಿಕಲಿ ಆಗಬೇಕಾಗಿಲ್ಲ.
ಈಗಿರುವಂಥ ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ನಮ್ಮ ತಂತ್ರಜ್ಞಾನ ಏನಿದೆ, ಅದನ್ನು ಬಳಸಿಕೊಂಡು ಮಾಡ್ತಾ ಇರುವಂಥ ತನಿಖೆ ಇವತ್ತಿನ ಕಾಲಘಟ್ಟದಲ್ಲಿ ನಡೆಯುತ್ತಾ ಇರುವಂಥದ್ದು. ಇವರು ಯಾವ ಗುಂಪಿನಲ್ಲಿ ಹಿಂದೂ ಧರ್ಮದ ವಿರುದ್ಧ ಪೋಸ್ಟ್ಗಳನ್ನು ಹಾಕ್ತಾರಲ್ಲ, ಯಾವ ಫೇಸ್ಬುಕ್ಕು, ಯಾವ ಟ್ವಿಟರು, ಯಾವ ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಾರಲ್ಲ, ಅವರ ಪ್ರೊಫೈಲನ್ನು ಹುಡುಕಲಾಗತ್ತೆ. ಹುಡುಕಿದ ಮೇಲೆ ಈತ ಎಲ್ಲಿದ್ದಾನೆ ಅಂತ ನೋಡಲಾಗತ್ತೆ. ಆತ ಯಾವ ಊರು, ಏನು ಕೆಲಸ ಮಾಡ್ತಾನೆ, ಅವನ ಸ್ನೇಹವನ್ನು ಗಳಿಸ್ಲಿಕ್ಕೆ ಒಂದಿಷ್ಟು ಸಿಬ್ಬಂದಿಗಳು ಹೋಗ್ತಾರೆ. ಹೋಗಿ ಇವರ ಸಂಪೂರ್ಣ ಮೋಡಸ್ ಆಪರೆಂಡಿಯನ್ನು ತಿಳ್ಕೊಳ್ಳಾಗತ್ತೆ. ರಾತ್ರೋರಾತ್ರಿ ಇವರನ್ನು ಬಂಧಿಸುವುದಿಲ್ಲ, ಇವರ ಜೊತೆಗೇ ಸೇರಿಕೊಳ್ಳಲಾಗತ್ತೆ, ಇವರ ಸ್ನೇಹವನ್ನು ಗಳಿಸಲಾಗತ್ತೆ. ಅದಾದ ಮೇಲೆ ಯಾರ್ಯಾರು ಈ ಮೋಡಸ್ ಆಪರೆಂಡಿಯಲ್ಲಿದ್ದಾರೆ ಅಂತ ಸ್ಟಡಿ ಸ್ಟಡಿ ಮಾಡಲಾಗತ್ತೆ. ಅದಾದ ಮೇಲೆ ಕಟ್ಟ ಕಡೆಯದಾಗಿ ತಾರ್ಕಿಕ ಅಂತ್ಯ ಬರುವ ಸಂದರ್ಭದಲ್ಲಿ ಅವರನ್ನು ಬಂಧಿಸಲಾಗತ್ತೆ. ಇಷ್ಟು ಚಾಕುಚಕ್ಯತೆಯಿಂದ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಡೆಯುವಂಥ ಕಾರ್ಯಾಚರಣೆ. ನಾವೆಲ್ಲ ಪರಿಭಾವಿಸಿರ್ತೀವಿ, ಅಯೋಧ್ಯೆ ರಸ್ತೆ ಮೇಲೆ ಹೋಗ್ತಾರೆ, ಪೊಲೀಸ್ ಸ್ಟೇಷನ್ನಲ್ಲಿ ಅಲ್ಲಲ್ಲೇ ಪೊಲೀಸರು ನಿಂತಿರ್ತಾರೆ, ನಮ್ಮ ಅಂಗಿ ಚೊಣ್ಣ ನಮ್ಮ ಜೇಬು ಪರಿ ಪರಿಶೀಲನೆ ಮಾಡ್ತಾರಲ್ಲ, ಅಷ್ಟೇ ಭದ್ರತೆ ಅಂತ ತಿಳ್ಕೊಂಡಿರ್ತೀವಿ, ಬೇಹುಗಾರಿಕೆ ಅಂತ. ಅದಲ್ಲ. ಅದಾದ ಮೇಲೆ ಬರ್ತೀನಿ, ಹಿಜ್ಬುಲ್ ಮುಜಾಹಿದೀನ್ ಅವ್ರು ಮಾಡಿರುವಂಥ ದಿಲ್ಲಿಯಲ್ಲಿ ಮಾಡಿದಂಥ ಅತಿ ದೊಡ್ಡದಾದಂಥ ಪ್ಲ್ಯಾನಿಂಗ್ ಬಗ್ಗೆ ಹೇಳ್ತೀನಿ. ಅಲ್ಲಿ ಒಬ್ಬ JavedMattu ಅಂಥೇಳಿ, ಈತನನ್ನು ಇತ್ತೀಚೆಗೆ ನಿಜಾಮುದ್ದೀನಲ್ಲಿ ಬಂಧಿಸಲಾಯಿತು. ಈತ ಕೂಡ ಇದೇ ಗುರಿಯನ್ನು ಮಾಡಿಕೊಂಡಿದ್ದು, ಅಯೋಧ್ಯೆಯಲ್ಲಿ ಹೇಗಾದರೂ ಮಾಡಿ ಸಂಚುಗಾರಿಕೆ ಮಾಡಬೇಕು ಅಂತ ಸಂಪೂರ್ಣವಾಗಿ ತಯಾರಿಯನ್ನು ಮಾಡಿಕೊಂಡಿದ್ದ. ಈತ ಎರಡು ಸಾವಿರದ ಹನ್ನೆರಡರಿಂದ ಭೂಗತನಾಗಿದ್ದಂಥ ಮನುಷ್ಯ ಇವನು ಮುಟ್ಟು ಮಟ್ಟು ಅಂಥೇಳಿ. ಈತ ಮೊನ್ನೆ ನಿಜಾಮುದ್ದೀನಲ್ಲಿ ದಿಲ್ಲಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅಂದರೆ ದಿಲ್ಲಿ, ಮುಂಬೈ, ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಹೀಗೆ ದೇಶದ ಎಲ್ಲ ರಾಜ್ಯಗಳಲ್ಲಿ ಸ್ಲೀಪರ್ನಲ್ಲಿದ್ದ ಸೆಲ್ನಲ್ಲಿದ್ದಂಥ ಭಯೋತ್ಪಾದಕರು, ಐಸಿಸ್ನವರು, ಇಂಡಿಯನ್ ಮುಜಾಹಿದೀನ್ನವರು, LashakETaibaದವರು ಎಲ್ಲರೂ ಏಕಕಾಲಕ್ಕೆ ಟಾರ್ಗೆಟ್ ಮಾಡಿರುವಂಥದ್ದು ಅಯೋಧ್ಯೆಯ ಅತಿ ದೊಡ್ಡದಾದಂಥ ಸಮಾರಂಭ. ಆದರೆ ನಮ್ಮ ಭದ್ರತಾ ವ್ಯವಸ್ಥೆ, ನಮ್ಮ ಬೇಹುಗಾರಿಕೆ ಹೇಗೆ ಅಂದರೆ, ಇವರು ಚಾಪೆಯ ಕೆಳಗೆ ನುಸುಳಿದರೆ ನಮ್ಮವರು ರಂಗೋಲಿಯ ಕೆಳಗೆ ನುಸುಳಲಿಕ್ಕೆ ಸಿದ್ಧರಾಗಿರುವಂಥ ಅತಿ ದೊಡ್ಡದಾದಂಥ ಪಡೆ ಕೆಲಸ ಮಾಡ್ತಾ ಇದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನೇ ಈ ಕಾರ್ಯಕ್ರಮಕ್ಕೆ ನಿಂತು ಅನುಗ್ರಹಿಸಿ ಕಾರ್ಯಕ್ರಮ ಆಗುವ ಹಾಗೆ ಮಾಡ್ಕೋತಾ ಮಾಡ್ತಾನೆ ಅನ್ನುವಂಥ ನಂಬಿಕೆ, ಶ್ರದ್ಧೆ ನಮ್ಮಲ್ಲಿದೆ. ಆದ್ದರಿಂದ ಇಂಥ ಯಾವ ಅವಘಡಗಳು ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮನಸ್ಥಿತಿಯೊಂದಿಗೆ ನಾವು ಮುಂದುವರಿಯಬೇಕು. ನಮ್ಮ ತನಿಖಾ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಲಾಯಿತು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.